ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ವಿಘ್ನ ವಿನಾಶಕ್ಕೆ ಆನೆ ಮೋನೆದ ಮದವೂರ ಮಹಾಗಣಪತಿ ದೇವರಿನ ಸುಗಿತೊಂದು ಈ ಊರು ಜಲತೋದು ನೆಲೆಯ ನೆಂಚಿನ ಅಪ್ಪೆ ದುರ್ಗಾ ಪರಮೇಶ್ವರ ದೇವಿನ ಪಾದನು ಪತ್ತೊಂದು ಸ್ಥಳ ಸಾನ್ನಿಧ್ಯೋಡು ನೆಲೆಯ ನೆಂಚಿನ ಮಹಾಲಕ್ಷ್ಮೀ ದೇವಿನ ಪಾದಗು ಪುಟ್ಟಿಯಾಡೊಂದು ಪಶ್ಚಿಮ ಘಟ್ಟದ ತಪ್ಪಲಡಿಪ್ಪು ನಂಚಿನ ಊರು ಕಾಡಗರ್ಭುಡು ಉದಿತ ನಂಚಿನ ಅಪ್ಪೆ ಸ್ವರ್ಣೆ ಪರತ್ತದೆ ಪಾವನ ಐನೆಂಚಿನ ಊರು ಅವು ನಮ್ಮ ಕಡಾರಿದ ಮಣ್ಣೆ. ಇಂಚಿನ ಕಡಾರಿದ ಮಣ್ಣಡಿ ಅಪ್ಪೆ ಮಹಾಲಕ್ಷ್ಮಿನ ಆರಾಧನೆ 47 ವರ್ಷದ ಬೊಕ್ಕ ನಡುತ್ತೊಂದು ಬರದುಂಡು. ಇಂಚಿನ ಪರಮ ಪುಣ್ಯ ಸಾನ್ನಿಧ್ಯಡು ಅಪ್ಪೆನ ಒಂಜಿ ಭಕ್ತಿದ ಸುಗಿಪು ಮಲ್ಪುಡು ಪನ್ಪುನಂಚಿನ ಕನ ಬಾರಿ ವರ್ಷ ಪಿರಾಕದ. ಅಂಡ ಬೋವಿ ಒಂಜಿ ಕಜ್ಜಗು ನಮ್ಮ ಜತ್ತಂದಂಡ ಐಕೆ ದೇವರನ ಅನುಗ್ರಹ ಬೋಡು ಪನ್ಪುನೆಗೆ ಇನಿತ ಈ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮನೇ ಸಾಕ್ಷಿ. ದಯಗೆಂದ ಕೇಳಂದಾಂಡ ಕರಿನ ಒಂಜಿ ವಾರ ಪಿರ ತಯಾರಿಯಾದ ಅವು ಧ್ವನಿ ಮುದ್ರಣ ಆದ ಛಾಯಾಗ್ರಹಣ ಆದ ನವರಾತ್ರಿದ ವಿಜಯದಶಮಿದ ದಿನ ಇನಿ ಧ್ವನಿ ಸುರುಳಿ ಒಂದೇ ಮಂದಿರಡು ಬಿಡುಗಡೆ ಆತನ ಒಂದು ಅಪ್ಪೆ ಮಹಾಲಕ್ಷ್ಮಿನ ಅನುಗ್ರಹ ಅತ್ತ ಅಂದೆ ಬೇತೆ ದಾಲತ್ ಹಿಂದಿ ಪೊರ್ತುಡು ಯಾನ ಪಂಡ್ರ ಇಚ್ಛೆ ಪಡುವೆ. ಬಂದಲೆ ಇನ್ನಿತ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಗೂ ಅತಿಥಿಯಾದ ವೈದ್ಯನಾರು ನಮ್ಮಾರು ಅಶೋಕ್ ಶೆಟ್ಟಿ ಮಾಳ ದೈವಾರಾಧಕರೇ ದೈದಿದೆ ಲೇಸದ ಮಿತ್ತ ಚಾವಡಿಗೆ ಬರುಡು ಪಂದಿರೇನೆ ಬಾಮಿತ್ತೊಂದಲೆ. ಉಮೇಶ್ ಪೂಜಾರಿ ಅಧ್ಯಕ್ಷರೇ ಮಾಳ ಗ್ರಾಮ ಪಂಚಾಯತ್ ದೈದಿದೆ ಲೇಸದ ಮಿತ್ತ ಚಾವಡಿಗೆ ಬರಡು. ಸರ್ವೋದಯ ಯುವಕ ಮಂಡಲದ ಅಧ್ಯಕ್ಷರೇ ಸದಾನಂದ ಕೋಟೆಯನ್ರು ವೇದಿಕೆದ ಮಿತ್ತ ಬರಡು ಬಂದು ವಿನಯನ ಮಲ್ತೊಂದಲೆ. ಪೋಷಕರಾಯನಂಚಿನ ವಸಂತ್ ಶೇರಿಗಾರರು ಅಂಚನೆ ಜಯ ಸಾಲ್ಯನ್ರು ದೈದಿದೆ ಲೇಸದ ಮಿತ್ತ ಚಾವಡಿಗೆ ಬರಡು ಬಂದು ವಿನಯ ಮಲ್ತೊಂದಲೆ. ಅಂಚನೆ ನಮನ ಈತ ಪೊರ್ಲದ ಒಂಜಿ ಭಕ್ತಿ ಸುಗಿಪುನು ಪಂತಿನಾರು ಗೌರಿ ಎಸ್ ಕಾಂಚನ್ ದೈದಿದೆ ವೇದಿಕೆದ ಮಿತ್ತೆ ಬರಡು ಪಂದ್ ಎರಡ ಭಿನ್ನಯನ ಮಲ್ತೊಂದಲೆ. ಅಂಚನೆ ಈ ಭಕ್ತಿ ಸುಗಿಪು ಬಿಡುಗಡೆ ಅವಳು ನಂಡ ಐತ ಪಿರವಡು ಇತ್ತಿನಂಚಿನಗುಲು ಕುಸಲ್ ಫ್ರೆಂಡ್ಸ್ ಕಡಾರಿ ನೆತ್ತ ಸ್ಪಾನ್ಸರ್ಶಿಪ್ ನಮ್ಮಲ್ದನ ಕುಸಲ್ ಫ್ರೆಂಡ್ಸ್ ಕಡಾರಿ ಐತೊಟ್ಟುಗು ಯುವಕ ಮಂಡಲದ ಗೌರವಾಧ್ಯಕ್ಷರಾಯನಂಚಿನ ಅಶೋಕ್ ನಾಯಕ್ ಅಂಚನೆ ಉಪಾಧ್ಯಕ್ಷರಾಯಂಚಿನ ಸುರೇಶ್ ನಾಯಕ್ ಅಂಚನೆ ಸಕ್ರಿಯ ಸದಸ್ಯರಾಯಂಚಿನ ಗುರುಪ್ರಸಾದ್ ಪೂಜಾರಿ ದೈದಿದ ಲೇಸ್ತ ಮಿತ್ತ ಚಾವಡಿಗೆ ಬರಡು ಬಂದ ಬಾಮಿ ತಂದಲ್ಲ.
ಕುಸಲ್ ಫ್ರೆಂಡ್ಸ್ದ ಸದಸ್ಯರೇ, ಸರ್ವೋದಯ ಯುವಕ ಮಂಡಲದ ಮಾಜಿ ಸಕ್ರಿಯ ಸದಸ್ಯರ ನೆಂಚಿನ ಬೊಬ್ಬರಿಗುಡ್ಡೆ ನಾರಾಯಣ ಶೆಟ್ಟನ ಮಗೆ ರೋಹಿತ್ ಶೆಟ್ಟಿ ಮೇರ್ನ ಪ್ರಮುಖ ಪಾತ್ರ ಈ ಧ್ವನಿ ಸುರುಳಿದ ಪಿರವಡುಂಡು ಈ ಪೊರ್ತುಡು ನೆನವರಿಕೆ ಮಲ್ತೊಂದು ಇನ್ನಿತ ಲೇಸದ ಮಿತ್ತ ಚಾವಡಿ ಬೈದ ನಂಚಿನ ಮಾತ ಗುರ್ಕಾರ್ಮೆದ ಜನಕ್ಲೆಗಿಲ ರಟ್ಟು ಕೈ ಜೋಡಿಯಾದ ಈ ಕಾರ್ಯಕ್ರಮಗೂ ಮೋಕೆಡೆ ಎದುಕೊನೊಂದು ನನದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಗೂ ನಿಗಲ ಮಾತೆನ ಅನುವನಕ್ಕೆ ಎನ್ನುವುದು ಅಶೋಕ್ ಶೆಟ್ಟಿ ನರ್ಸಬೆಟ್ಟು ಮಾಳ ಮೇರೆ ಧ್ವನಿ ಸುರುಳಿ ಬಿಡುಗಡೆ ಮಲ್ಪಡು ಪಂದಿರಡ ಭಿನ್ನಯನ ಮಲ್ತೊಂದುಲ್ಲ. ಐತೊಟ್ಟುಗು ಲೇಸದ ಮಿತ್ತ ಚಾವಡಿ ನಂಚಿನ ಮಾತ ಗಣ್ಯರು ಏನಕ್ಕೆ ಕೈ ಜೋಡಿಸೋಡು ಪಂದ ನಿಗಳ ಭಿನ್ನಯನ ಮಲ್ತೊಂದುಲ್ಲ. ನಮನ ಸೌಂಡ್ ಸಿಸ್ಟಮ್ದ ರವೀಂದ್ರ ಶೆಟ್ರು ದಯದಿದೆ ಲೇಸ್ತ ಮಿತ್ತ ಚಾವಡಿಗೆ ಬರಡು ಪಂದ ಭಾಮಿ ತಂದಲ್ಲ. ಬಾರಿ ಪೊರ್ಲದ ಭಕ್ತಿ ಸುಗಿಪು ದೊಟ್ಟುಗು ನಮನೊಟ್ಟುಗು ಬೆರಿಸಾಯದೊಂತಿನೆಂಚಿನ ರವೀಂದ್ರ ಶೆಟ್ರು ದಯದಿದೆ ಲೇಸ್ತ ಮಿತ್ತ ಚಾವಡಿಗೆ ಬರಡು ಪಂದ ಭಾಮಿ ತಂದಲ್ಲ. ಬದಲೆ ದೇವರನ ಅನುಗ್ರಹ ಒಂಜಿ ಇತ್ತಿನಂದಾಂಡ ಓಲ ಅಸಾಧ್ಯ ಪನ್ಪುನ ಇಜ್ಜಿ ಪನ್ಪುನಕಿ ಧ್ವನಿಸುರುಳಿ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿದರ್ಶನ ಒಂದುಂಡು. ಮಲ್ಲಿಗೆ ಕಮ್ಮೆನ ಪನ್ಪುನಂಚಿನ ಧ್ವನಿ ಸುರುಳಿ. ಈ ಧ್ವನಿ ಸುರುಳಿಗೆ ಸಾಹಿತ್ಯನು ಬರೀತಾರೆ ಶಿವು ನಾರಾವಿ, ಅಂಚನೆ ಗಾಯನವನ್ನು ಮಲ್ದನಾರೆ ಶ್ರೀ ಗೌರಿ ಎಸ್ ಕಾಂಚನ್, ಅಂಚನೆ ಛಾಯಾಗ್ರಹಣ ಮಲ್ದೇರಿ ಸುನಿಲ್ ಕ್ರಿಯೇಟಿವ್ ಫಿಕ್ಸೆಲ್ ನಾರಾವಿ, ಅಂಚನೆ ಬಾರಿ ಪೊರ್ಲುಡು ಸಾಹಿತ್ಯವನ್ನು ಬರೆದು ರೆಕಾರ್ಡಿಂಗ್ ಅನ್ನು ಮಲ್ತು ಕೊಡ್ತನಾರೆ ಗಾನವಿ ರೆಕಾರ್ಡಿಂಗ್ ನಾರಾವಿ. ಮಕ್ಕಳಿಗೆ ಮಾತೆರೆಗಿಲ ಈ ಪೊರ್ತುಡು ಅಪ್ಪೆ ಮಹಾಲಕ್ಷ್ಮಿನ ಆಶೀರ್ವಾದ ಅನುಗ್ರಹ ಇಪ್ಪಡೆ ಪನ್ಪುನೇತ ಮುಖಾಂತರ ಬಾರಿ ಆಸೆದ ಬಾರಿ ಕನತ್ತ ಒಂಜಿ ಧ್ವನಿ ಸುರುಳಿ ಬಿಡುಗಡೆ ಎನಿತ ಈ ಪೊರ್ತುಡು ಲೇಸಡಿತನ ಮಿತ್ತ ಚಾವಡಿದ ಗುರುಕಾರ್ಮೆದ ಜನಕ್ಲೆನ ಕೈಟೆ ಬಿಡುಗಡೆ ಒಂದುಂಡು. ಒಂದಕ್ಕೆ ಈ ವಿಜಯದಶಮಿದ ದಿನ ಸೇರಿದ ಮಾತ ಭಕ್ತ ಬಂಧುಲು ಸಾಕರ್ಣ ಒಂದುಲ್ಲ, ಸಾಕ್ಷಿಯ ಒಂದುಲ್ಲ.
ಅತ್ತು ಕೈತಲ್ ಬಲ್ಲೆ, ಕೈತಲ್ ಬಲ್ಲೆ. ರೋಹಿತ್ ರೋಹಿತ್ ಚುರ್ದು ಬಲ್ಲೆ. ಅಶೋಕಣ್ಣ ಚುರ್ದು. ಎಸ್ ಎಸ್, ಉಂಟು ನಿಂತು.
ಈ ಧ್ವನಿ ಸುರುಳಿ ಮುಖಪುಟ ಸ್ಟುಡಿಯೋ ಪನ್ಪುನಂಚಿನ ನಮನ ಭಜನಾ ಮಂದಿರದ ಒರಿ ಸದಸ್ಯರು ಇತ್ತೆ ಉದ್ಯೋಗ ನಿಮಿತ್ತ ಮಸ್ಕತ್ ಇತ್ತದೆ ನಮನ ನವರಾತ್ರಿ ಸಂದರ್ಭಡು ವೈದ್ಯರು ಮುರಣಿದಂಜಿ ನಾಟಕಲ ರಚನೆ ಮಲ್ದನಂಚಿನ Kishan_salian ಮೇರ್ನ ಸಾರಥ್ಯದ ಮುಖಪುಟ ಸ್ಟುಡಿಯೋಡು ಈ ಬಿಡುಗಡೆ ಒಂದುಂಡು. ಲೇಸಡಿತ್ತನ ಮಿತ್ತ ಚಾವಡಿದ ಮಾತ ಬಿನ್ನೆರ್ಲ ಹೊರತ ಮಟ್ಟಿಗೆ ಎದುರುಡು ಕುಲ್ದು ಈ ಧ್ವನಿ ಸುರುಳಿನ ವೀಕ್ಷಣೆ ಮಲ್ಪಡು. ಹಿಡಿದು ಬೊಕ್ಕೊಂಜಲ್ಲಿಯ ಕಾರ್ಯಕ್ರಮ ಲೇಸ್ತ ಚಾವಡಿ ನಡಪರುಂಡು.
ಬರಿ ಪೊರ್ಲುದ ಧ್ವನಿ ಸುರುಳಿಗೆ ಸಹಕಾರ ಕೊರಂಚಿನ ನಿಕ್ಲೆಗೆ ವಂದಿಸ ಒಂದು ನನ್ನ ತುಂಬುಗ ಈ ವೇದಿಕೆಡೆ ಇನಿತ ಧ್ವನಿ ಸುರುಳಿ ಬಾರಿ ಪೊರ್ಲುಡು ಗಾಯನವನ್ನು ಮಲ್ತನಂಚಿನ ಗೌರಿ ಎಸ್ ಕಂಚನ್ ಎದಿದೆ ವೇದಿಕೆದ ಮಿತ್ತು ಬರಡು ಬಂದು ವಿನ್ನಯನ ಮಲ್ತೊಂದಲ್ಲ. ಎಂಗಲು ಕೊರ್ಪುನಂಚಿನ ಮಾನಾದಿಗೆನೆ ಸ್ವೀಕಾರ ಮಲ್ಪರ ಬರಡು ಬಂದು ವಿನ್ನಯನ ಮಲ್ತೊಂದಲ್ಲ. ಲೇಸದ ಮಿತ್ತ ಚಾವಡಿತ್ತನಂಚಿನ ಮಾತ ಬಿನ್ನೆರೆ ಕಡೆ ದಯದಿದೆ ವೇದಿಕೆದ ಮಿತ್ತು ಬರಡು ಪುದರ್ ಲೆಪ್ಪುಜಿ ದಯದಿದೆ ಮಾತೆಲ್ಲ ಸಹಕಾರ ಕೊರ್ತನಂಚಿನ ಕುಲ್ಲ ಮಾತೆಲ್ಲ ಈ ಒಂದು ಪೊರ್ಲುದ ಕ್ಷಣಕ್ಕೂ ನಮ್ಮ ಸಾಕ್ಷಿ ಅವರು. ಕಾರಣ ಪೊಪ್ಪಲಲ್ಲ ದಯದಿದೆ ವೇದಿಕೆದ ಮಿತ್ತು ಬರಡು. ಧ್ವನಿ ಸುರುಳಿ ಬಿಡುಗಡೆ ಮಂತನಂಚಿನ ಅಶೋಕ್ ಶೆಟ್ರು ಮಾಳ ಗೌರವಿಸವಳು ನಮನ ಇನಿತ ಗಾಯಕರೇನೆ ಸಮಿತ ಚಾವಡಿತನ ಮಾತ ಗಣ್ಯರೇ ಜೊತೆ ಅವಳು ವಂದನೆಗಳ ಭಿನ್ನಯನ ಮಲ್ತಂದಲೆ. ಶ್ರೀ ಗೌರಿ ಎಸ್ ಕಾಂಚನ್ BSc ಮಲ್ತೋದಿಪ್ಪನಂಚಿನ ಒರ್ತಿ ಪೊಣ್ಣು ಮಗಲು ರಡ್ಡನೇ ಕ್ಲಾಸ್ ಶಾಸ್ತ್ರೀಯ ಸಂಗೀತಗೂ ಕಲ್ಪನೆ ಪೋಯಿನಂಚಿನ ಬಾಲೆ 12 ವರ್ಷದಿಂಚಿ ಈ ಸಂಗೀತ ಅಭ್ಯಾಸನು ಮಲ್ತಂದುಲ್ಲೇರಿ. ಅವೇತೋ ಕಾಂಪಿಟೇಷನ್ ಮಲ್ತದೆ, ಅವೇತೋ ಕಾರ್ಯಕ್ರಮ ಕೊಡ್ದು ಇನ್ನಿತ ನಮನ ಧ್ವನಸುರುಳಿ ಬಿಡುಗಡೆಗೆ ಅಚಾನಕ್ ಆದ ಸೆಲೆಕ್ಟ್ ಆಯ್ಯಾರ ಪರ ದಯಪಂಡ ಎಂಗ್ಲೆಗ್ಲ ರೆಗ್ಲ ಪರಿಚಯನೇಜಿ ಗಾನವಿ ರೆಕಾರ್ಡಿಂಗ್ ಸ್ಟುಡಿಯೋ ಪೋದು ಎಂಗುಲು ಒಂದೆತ್ತ ತಯಾರಿದ ಬಗ್ಗೆ ಪಾತ್ರ ನಿಪ್ಪನಾಗ ಶಿವನಾರಾವಿ ಆತ್ಮೀಯರು ಒಂಜಿ ಆಡಿಯೋ ಪ್ಲೇ ಮಲ್ತೇರು. ನಿಗುಲು ಜಸ್ಟ್ ಅವರು ತೋಲಿ ನಿಗ್ಲಿಗೆ ಓಕೆ ಅಂಡ ಪಾಡ್ಗ ಎಂಗ್ಲೆ ತೂನ ಮಸ್ತ್ ಇಷ್ಟ ಎಂಗುಲು ಪಾತಿರ್ತಾನೆ ಎಂಗುಲು ಮುರಣಿ ಯಾರು ಶೂಟಕ್ಕೆ ಬರ್ನಾಗನೆ ಪಾತಿರ್ನಿ ಅಂಚದೆ ಬಾರಿ ಪದವಿದ ಉತ್ತುಂಗೋಡಿತ್ತೇರಂದ ಅಂಡಲ ಆ ನಯ ವಿನಯ ನಾಜೂಕು ಅರ್ನ ವ್ಯಕ್ತಿತ್ವಡುಂಡು ಅರ್ನ ಪೊಪ್ಪಲೈನಿ ನಮ್ಮೊಟ್ಟಿಗೆ ಜೊತೆ ಸೇರಿದರೆ ಇರ್ನ ಸಂಗೀತ ಜೀವನ ನನಾತ ಎತ್ತರಗೆ ಎರಡೆ ಆ ಮಹಾಲಕ್ಷ್ಮಿ ಅಪ್ಪನ ಆಶೀರ್ವಾದ ಸದಾ ಇರ್ನ ಮೀ ತಿಪ್ಪಡೆ ಪಂದು ಪ್ರಾರ್ಥಿಸ ಒಂದು ಇರ್ನ ಧ್ವನಿಸಿರುಳಿ ನಿಂಗುಲು ತುಯ್ಯ ದಯದಿದ್ದು ಅಪ್ಪೆ ಮಹಾಲಕ್ಷ್ಮಿನ ರಡ್ಡು ಸ್ತುತಿ ಅಂಡಲ ಇರಿ ಈ ವೇದಿಕೆ ಮಾಡು ಬಂದು ಎಂಗುಲು ಭಿನ್ನಯನ ಮಲ್ತಂದಲ್ಲ.
ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಭಾವಜ ಜನಕ ಪ್ರಾಣವಲ್ಲಭೆ ಸುವರ್ಣಭೆ ಭಾನುಕೋಟಿ ಸಮನ ಪ್ರಭೆ ಭಕ್ತ ಸುಲಭೆ. ಭಾವಜ ಜನಕ ಪ್ರಾಣವಲ್ಲಭೆ ಸುವರ್ಣಭೆ ಭಾನುಕೋಟಿ ಸಮನ ಪ್ರಭೆ ಭಕ್ತ ಸುಲಭೆ. ಸೇವಕ ಜನಪಾಲಿನ್ಯೈ ಶ್ರುತ ಪಂಕಜಮಾಲಿನ್ಯೈ ಕೇವಲ ಗುಣಶಾಲಿನ್ಯೈ ಕೇಶವರಸೇರುನ್ಯೈ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ.
ಸೊಲ್ಮೆನೆ ಸಂದಯಿತ ಮಲ್ತೊಂದು ನನದುಂಬುಗು ಲೇಸ ಮಿತ್ತ ಚಾವಡಿತನಂಚಿನ ಮಾತ ಗಣ್ಯರ್ನ ಪರವಾದ ಇನಿತ ಧ್ವನಿ ಸುರುಳಿ ಬಿಡುಗಡೆ ಮಲ್ತನಂಚಿನ ಅಶೋಕ್ ಶೆಟ್ರು ಮಾಳ ಶುಭಾಶಯದ ಪಾತ್ರನ ಪಾತ್ರಗಳು ಬಂದಿಡ ಅಭಿನಯನ ಮಲ್ತೊಂದುಲ್ಲೆ.
ಈ ಜಾಗದ ದೇವರೈನ ಮಹಾಲಕ್ಷ್ಮೀ ದೇವಿಯರ್ನ ಪಾದೋಗು ನೀಟ ಪಡ್ಡ ಬೂರೊಂದು ಇನಿತ ಲೇಸದ ಬಗ್ಗೆ ಪಾತೆರ್ಗ ಬಂಡಿಂಕ್ ದಿಂಜ ನೆತ್ತ ಬಗ್ಗೆ ಪೊಲಪಿಜ್ಜಿ ಅಂಡಲ ಪಾತೆರ ಯಾನ್ ಪಾತೆರುಜಿ ಪಾತೆರುಜಿ ಬಂಡೆ ಪಾತೆರುಡೆ ಪನ್ಯಕ್ಕೆ ಬೋಡಂದ್ರೆ ಪಾತೆರ್ನು ಏನಕ್ಕೆ ಅಂಡಂದಂಡ ಒಂದು ಭಜನೆ ಮಂಡಳಿ ಯಾನು ತುವಿನ ಮಟ್ಟೆಡು ನಮ್ಮ ನೆಟೆ ಕೈತಲ್ದ ಮಟ್ಟೆಡು ಪಿದಾದ ದೂರ ದೂರುಡು ಉಂಡದ ಗೊತ್ತು ಜಂಕ್ ಮುಲ್ತ ಮಟ್ಟೆಡು ನಿಕುಲು ಈ ಭಜನೆ ಮಂಡಳಿಡು ಬಾರಿ ಪೊರ್ಲುದ ಕಾರ್ಯಕ್ರಮ ಮಲ್ತೊಂದುಲ್ಲಾರೆ. ಒಂದು ಮಸ್ತ್ ಮನಸ್ಸಿಗೆ ಖುಷಿ ಕೊರೊಂದುಂಡು. ಬೊಕ್ಕೊಂದು ಖಾಲಿ ಭಜನೆಗೆ ಸೀಮಿತವಾವಂದೆ ಭಜನೆಯನ್ನೇ ಅತ್ತಂದೆ ಬೇತೆ ಬೇತೆ ಕಾರ್ಯಕ್ರಮಲೇನೆ ಬೇತೆ ಬೇತೆ ಪೂಜೆಲೇನೆ ನಮ್ಮ ಒಂಜಿ ಹಿಂದೂ ಸಂಪ್ರದಾಯಡು ಆಚರಣೆ ಮಲ್ಪಡ ಅವೇನು ಪೂರ ಆಚರಣೆ ಮಲ್ತೊಂದುಲ್ಲಾರೆ. ಅವು ಅತ್ತಂದ ಸ್ವರ್ಣಾರತಿ ಮಾತ್ರ ತೂದಿಪ್ಪರೆ ಯಾನ್ ನಿಜ ಪನೋಡು ಉಂದಾಂಡ ಯಾನ್ ಹೆಮ್ಮೆಡು ಬಂದ್ಪ ಪೇತೆ ಎಲ್ಲ ಪಿದೈಪುರ ತೂತರದಾನೆ ಯಾನು ತೂತುನು ಕಡಾರಿಡು ಮಾತ್ರ. ದಯವಿಟ್ಟು ಸ್ವರ್ಣಾರತಿ ಪನ್ಪುನ ಕೇಂದಿತ್ತೆ ಇತ್ತ ಪೂರ ಮೊಬೈಲ್ ತೂವಲಿ ಎಂಕಲ ಒತ್ತೊತ್ತು ದುಂಬುದ ಪೊರ್ತುಡು ಪೂರ ಮೊಬೈಲ್ ಇತ್ತಜಿ ಅತ ಪೊರ್ತುಡು ಯಾನೆ ಸ್ವರ್ಣಾರತಿಂದ ತೂತೆ ಅಂದಾಂಡ ಕಡಾರಿಡು ಮಾತ್ರ ನಾವು ಹೆಮ್ಮೆಡ ಪನೋಣ. ಅಂಚಿನ ಎಡೆಡ್ಡ ಕಾರ್ಯಕ್ರಮ ಮಲ್ತೊಂದುಲ್ಲಾರು ಮಸ್ತ್ ಖುಷಿ ಆವೊಂದುಂಡು. ಐತ ಒಟ್ಟುಗು ನನೊಂಜಿ ಖುಷಿ ಏನಕ್ಕೆ ಅಂಡ ಇಂಚಿ ಪೋಂಡ ಮುಡಾರ ಅಂಚಿ ಬತ್ತಂಡ ಮಾಳ ಈ ಮುಡಾರು ಮಾಳದ ರೆಡ್ಡೆ ಜನಕ್ಕುಲ್ಲ ಸೇರ್ದು ಒವ್ವೇ ಒಂಥರ ಮುಡಾರು ಮಾಳ ಅಂದ್ ಒವ್ವೇ ಪರಿಭೇದದಂತೆ ಎಂಕಲ ಬೊಕ್ಕೊಂಜಿ ಏನಕ್ಕೆ ಯಾರು ಮಾಳ ಗ್ರಾಮದವರು ಮಾಳ ಗ್ರಾಮದಾಗಲ್ಲ ದಿಂಜ ಜನಕ್ಕುಲು ಒಟ್ಟು ಸೇರ್ದು ಮಲ್ತೊಂದುಲ್ಲಾರು ಪನ್ಪುನ ಒಂದೊಂಜಿ ಕುಡೊಂಜಿ ಮನಸ್ಸಿಗೆ ಹೆಮ್ಮೆದ ವಿಷಯ. ಅವೆತ್ತ ಒಟ್ಟು ಕುಡೊಂಜಿ ಏನಕ್ಕೆ ಅಂಡ ಬೇಜಾರು ಮಲ್ಪೊಚ್ಚು ಪೊಂಜೋ ಜಿಂಜೋಲ್ಲಾರು ಇತ್ತ ಪೊರ್ತುಡು ಪೊಂಜೋಲು ಪೂರ ಟಿವಿಗೆ ತೂಪುನ ಸೀರಿಯಲ್ ತೂಪುನ ಅಂತ ಅಭ್ಯಾಸ ಜಿಂಜ. ಆ ಟಿವಿ ಸೀರಿಯಲ್ ಬುಡ್ದು ಆ ಬೇಲೆನ ಪೂರ ಬುಡ್ದು ಇಂಚನೆ ಎಲ್ಲೆಲ್ಲ ಜೋಕ್ಲೆನ ಲೆತ್ತ ಬರ್ತದೆ ಭಜನೆ ಮಲ್ಪ ಒಂದಿತ್ತನ ಮಸ್ತ್ ಖುಷಿ. ಇಂಚನೆ ಈ ಜೋಕುಲು ಪೂರ ಬುಲೆಚಿಲ ಒಂದು ಬತ್ತುಂಡ ನಮ್ಮ ಪರಬ್ಬೆರಂಡಲ ಈ ಜೋಕುಲು ಹಿಡ್ದು ನಮ್ಮನ ಇಂಚಿನ ಈ ಭಜನೆ ಇಂಚಿನ ಪೂರ ಕಾರ್ಯಕ್ರಮ ಒಂದು ಏರು ಕನದಿ ಒಂದು ಕಟ್ಟಂದೇರ ಅಂದ್ ಎಂಕು ಗೊತ್ತುಜ್ಜಿ. 47 ವರ್ಷ ಅಂಡು ಬಂಡೇರು ಎಕಡೆ ಗುರುಹಳ್ಳಿ ಪಾತ್ರ 47 ವರ್ಷ ಅಂಡು ಬಂಡೇರು ಯಾನು ಪುಟ್ಟೊಡ್ಡ ಒಂದು ಆತನಂಚಿನ ಭಜನೆ ಮಂಡಳಿ ಒಂದು ನನ್ನೆಲ್ಲ ಮಿತ್ತಗ ಬುಲೆ ಓಡುಂದಂಡ ಇಂಚಿನ ಜೋಕುಲು ಎದುರು ಬತ್ತಂಡ ಮಾತ್ರ ಈ ಜೋಕುಲೆನ ತೂದು ಮಸ್ತ್ ಖುಷಿ ಆಂಡ್. ಇಂಚಿನ ಭಜನೆ ನನಾತ್ ಎತ್ತರ ಗೇರಾಡು ಅಂಚನೆ ಇನಿ ಆಯಿನಂಚಿನ ಲೇಸದ ಬಗ್ಗೆ ಪನೋಡುಂದಾಂಡ ಒಂದೊಂಜಿ ಧ್ವನಿ ಸುರುಳಿ ಮಸ್ತ್ ಖುಷಿ ಆಂಡ್. ಮಸ್ತ್ ಪೊರ್ಲುಡು ಈ ಬಾಲೆ ಮಸ್ತ್ ಪೊರ್ಲುಡು ಆಪದ ಪಂತಲು ಮಸ್ತ್ ಖುಷಿ ಆಂಡ್. ಬೊಕ್ಕೊಂಜಿ ಏನಕ್ಕೆಂಡ ಆತ್ಮೀಯರ್ನ ಮಗಲು ಬಾರಿಯನ್ನ ಪರಿಚಯದಾರ ಆತ್ಮೀಯರ್ನ ಮಗಲು ಅವು ಕುಡಾತ ಖುಷಿ ಆಂಡ್. ದಾಯಕ ಅರ್ನ ಆ ಬಾಲೆದೊಟ್ಟಿಗೆ ಅರ್ನ ಪೊಪ್ಪಾಗಲ ಅಭಿನಂದನೆ ಪನೊಂದುಲ್ಲ. ಇತ್ತದ ಪೊರ್ತುಡು ಆ ಏರಿಯಾ ಬೊಡ್ಚಿ ಆತು ದೂರ ಅಂದ್ ಪನ್ಪುನ ಇಟ್ಟು ಆ ನಂದಳಿಗೆ ಆತು ದೂರ ಇಟ್ಟು ಬಾಲೆನ ಲತ್ತು ಬರ್ತದೆ ಇಂಚಿನ ಸಪೋರ್ಟ್ ಮಲ್ತೊಂದುಲ್ಲ ರಣ್ಣರ ಮಸ್ತ್ ಖುಷಿ. ನನ್ನ ಇಂಚಿನ ಜೋಕುಲೆಗ್ ಅಪ್ಪಮ್ಮೆ ಸಪೋರ್ಟ್ ಮಲ್ತಂಡ ಮಾತ್ರ ಜೋಕುಲು ದುಂಬು ಪೋಲಿಗ ಇಂಚನೆ ಮೇರೆಂಚ ಸಪೋರ್ಟ್ ಮಲ್ತೊಂದುಲ್ಲಾರ ಅಂಚನೆ ನಮನ ಜೋಕುಲೆಗಳ ನಮ್ಮ ಮಾತ್ರಲ್ಲ ಸಪೋರ್ಟ್ ಮಲ್ಪುಗ ಇಂಚನೆ ಜೋಕುಲೆನ ದುಂಬು ಕನಕ ಇಂಚಿನ ಭಜನೆ ಮಂಡಳಿ ನನಾತ ಬುಲೆ ಮಲ್ಪುನ ಇಟ್ಟು ನಮ್ಮ ಮಾತೆಲ್ಲ ಸಹಾಯ ಮಲ್ಪುಗ ಪನೊಂದು ಏನ್ ರಡ್ಡು ಪಾತ್ರ ಮುಗಿತಾಯ ಮಲ್ತೊಂದು.
ಪಾತೆರ ಗೊತ್ತುಜಿ ಬಂದು ಬಾರಿ ಪೊರ್ಲ ಪಾತೆರ್ನ ಪಾತೆರ್ ನೆಂಚಿನ ಅಶೋಕ್ ಶೆಟ್ಟಿ ಮಾಳ ಮೇರೆಗೆ ತುಂಬು ಹೃದಯದ ಧನ್ಯವಾದ ಅರ್ಪಿಸ ಒಂದು ಇನ್ನಿತ ಧ್ವನಿ ಸುರುಳಿ ಬಿಡುಗಡೆದ ಸಮಾರಂಭಡು ನವರಾತ್ರಿ ನಿಜವಾದಂಡ ಬಾರಿ ಪುರ್ಸೊತ್ತದ ಅಂತ ನರಮನಿ ಅಂಡ ಆರ್ನ ಕೈಟೆ ಒಂಜಿ ಬಿಡುಗಡೆ ಮಲ್ಪೊಡು ಪನ್ಪುನಂಚಿನ ಒಂಜಿ ತಂಡದ ಆಸೆ ಇತ್ತಿನ ಅಂಚದ ಎಂಗಲೊಂಜಿ ಕರೆಕೆ ಇಡೆಗೆ ಹೋಕೊಡ್ದು ಬೈದೇರೆ. ಅರೆಗೆ ಈ ಪೊರ್ತುಡು ಒಂಜಿ ಶಾಲ್ನು ಪಾಡ್ದು ನೆನಪುದ ಕಾಣಿಕೆಯನ್ನು ಕೊರ್ಪುನ ಕ್ರಮ ಉಂಡು. ನಮನ ಸಂಘದ ದಾನಿಲು ಮರಣಿದ ಮಾರ್ನೆಮಿದ ಗೊಪ್ಪುದ ಕಾರ್ಯಕ್ರಮಡು ಬಾರಿ ಯಶಸ್ವಿಯಾದ ಉಂತುದು ನಡಪಡ್ದು ಕೊರ್ನೆಂಚಿನ ರಕ್ಷಿತ್ ಶೆಟ್ರು ನಮ್ಮನೊಟ್ಟು ದಯದೀದು ಈ ವೇದಿಕೆದ ಮಿತ್ತು ಬತ್ತದ ಈ ಒಂಜಿ ಮಾನಾದಿಗೆನ ಮಲ್ಪೊಡು ಬಂಡಿ ಅಭಿನಯನ ಮಲ್ತೊಂದಲ್ಲ. ಬಾರಿ ಖುಷಿಯ ಒಂದುಂಡು. ಎನಿತ ಧ್ವನಿ ಸುರುಳಿ ಬಿಡುಗಡೆ ಐತು ಪೊರ್ಲ ರೀತಿಡ್ ಆಪುಂಡು ಒಂದೊಂಜಿ ಎಡ್ಡೆ ಕಾರ್ಯಕ್ರಮ ಅದು ಮೂಡ್ದು ಬರ್ಪುಂಡು ಪನ್ಪುನೇನೆ ಎಂಕೆಲ್ಲ ಯೋಚನೆ ಮಲ್ತಿದ್ದ. ಎನಿತ ಕಡೇತ ನವರಾತ್ರಿ ಐನ ಹಿಡ್ದಾರ ಮಸ್ತದ ಕಾರ್ಯಕ್ರಮ ಮಾನಾದಿಗೆನೆ ಮಲ್ತನಂಚಿನ ರಕ್ಷಿತ್ ಶೆಟ್ರು ಮೆರೆಗ್ಲ ಮಾತೆರ್ನ ಪರವಾದ ತುಂಬು ಹೃದಯದ ಧನ್ಯವಾದ ಅರ್ಪಿಸ ಒಂದು ವೇದಿಕೆ ಡಿಪ್ಪುನಂಚಿನ ಮಾತ ಅತಿಥಿಲು ನಮ್ಮನ ತಂಡದಕ್ಕೆಲ್ಲ ಮಾತೆರ್ನ ಮೋನೆನೊರ ತೂವೊಂದು ನಾನು ದುಂಬುಗು ಶ್ರೀದೇವಿಯರ್ನ ರಂಗಪೂಜೆ ನಡಪರುಂಡು. ಅಂಚದೆ ಪೊರ್ತು ಕರಿಪುನ ಪೊರ್ತತ್ ನಿಗಲು ಮಾತೆರ್ಲ ನಿಗಲ್ನ ಸಮಯವನ್ನು ಕೊಡ್ತು ಮಾತೆರ್ ಬೈದಾರೆ. ವಸಂತಣ್ಣೆಲ್ಲರು ಪೋಷಕರು, ಸರ್ವೋದಯ ಯುವಕ ಮಂಡಲದ ಅಧ್ಯಕ್ಷರು ಇಲ್ಲೇರು, ಜಯಣ್ಣ ಎಲ್ಲೇರು, ಮಾಳ ಪಂಚಾಯತ್ ಅಧ್ಯಕ್ಷರು, ಸ್ವರ್ಣಾರತಿ ದಪ್ಪಗ ನಮಕ್ ಮಲ್ಲ ಮಟ್ಟದ ಸಹಕಾರ ಕೊಡ್ತು ಉಮೇಶ್ ಅಣ್ಣೆಲ್ಲೇರು. ಅಂಚನೆ ಮಾತೆರ್ಲ ಉಲ್ಲೇರು. ಎನ್ನಲ ಪುದರ ಬುಡ್ತಿ ಪೋದಿತ್ತನ್ನ ದಯದಿದ್ದು ಕ್ಷಮೆ ಇಪ್ಪಡ ಪನೊಂದು ಇಂಥ ಲೇಸ್ಗೆ ನಿಗಲ್ನ ಅಮೂಲ್ಯವಾಯಿನಂಚಿನ ಪೊರ್ತುನು ಕೊಡ್ತಾರೆ. ನಿಗ್ಲಿಗೆ ರೆಡ್ ಕೈ ಜೋಡಿ ಅದು ತರೆನ ತಗ್ಗಾದು ಬೆರಿನ ಬಗ್ಗಾದು ಸೋಲೈತು ಸೊಲ್ಮಿನ ಸಂದೈತ ಅಂತಂದಲ್ಲ ಸೊಲ್ಮಿನ.